Hello my dears, ಸಹಜವಾಗಿ ನಾವು ಮೋಟಿವೇಶ್ನಲ್ ವೀಡಿಯೋಸನ್ನಾಗಿರ್ಬೋದು ಅಥವಾ ಮೋಟಿವೇಶ್ನಲ್ ಸ್ಪೀಚನ್ನಾಗಿರ್ಬೋದು ಯಾವಾಗ ಕೇಳ್ತೀವಿ, ಯಾಕೆ ಕೇಳ್ತೀವಿ ಅಂತ ನಾವಿವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಏನಪ್ಪ ಅಂದರೆ, ಮನಸ್ಸಿಗೆ ಬೇಜಾರಾದಾಗ, ನೋವಾದಾಗ, ನಮ್ಮ ದುಃಖವನ್ನು ಯಾರ ಹತ್ರನೂ ಹೇಳ್ಕೊಳ್ಳಿಕ್ಕಾಗಲ್ಲ ಅಂದಾಗ, ಮತ್ತು ನಮ್ಮ ಒಂದು ಮನಸ್ಸಿಗೆ ಒಂದು ಸಮಾಧಾನ, ಸಾಂತ್ವನ ಬೇಕು ಅಂತ ಅನ್ನಿಸ್ದಾಗ ಒಂದು. ನೆಕ್ಸ್ಟ್ ಏನಪ್ಪ ಅಂದರೆ, ಅದರಿಂದ ನಮಗೇನಾದರೂ ಇನ್ಸ್ಪಿರೇಷನ್ ಸಿಗಬೇಕು. ನಮ್ಮ ಆಂತರ್ಯದಲ್ಲಿ, ಅಂದರೆ ಹೃದಯದ ಒಂದು ಅಂತರಾಳದಲ್ಲಿ ನಮ್ಮಲ್ಲಿ ಒಂದು ಏನಾದರೂ ಸಾಧಿಸುವಂಥ ಒಂದು ಪ್ರೇರಣೆ ಸಿಗಬೇಕು. ಮತ್ತು ಅದರಿಂದ ನಮಗೊಂದಷ್ಟು ಮಾರ್ಗದರ್ಶನ ಸಿಗಬೇಕು, ಜೊತೆಗೆ ಒಳ್ಳೊಳ್ಳೆಯ ಉತ್ತಮವಾದಂಥ ಬದಲಾವಣೆಗಳು ನಮ್ಮಲ್ಲಾಗಬೇಕು. ಉತ್ತಮವಾದ ಬದಲಾವಣೆಗಳು, ಉತ್ತಮವಾದಂಥ ನಿರ್ಧಾರಗಳನ್ನು ತಗೊಳ್ಳುವಷ್ಟು ನಾವು ಪ್ರಬಲರಾಗಬೇಕು. ಅಂದರೆ ಅದರಿಂದ ನಮ್ಮಲ್ಲಿ ಅಷ್ಟೆಲ್ಲ ಉತ್ತಮವಾದಂಥ ಬದಲಾವಣೆಗಳಾಗಬೇಕು. ಆಗ ನಾವು ಮೋಟಿವೇಶ್ನಲ್ ವಿಡಿಯೋಸ್ ಕೇಳೋದ್ರಲ್ಲಿ ಅಥವಾ ನೋಡೋದ್ರಲ್ಲಿ ಅರ್ಥ ಇರುತ್ತೆ. ಅದರಿಂದ ನಮಗೆ ಆ ಥರದ್ದೊಂದು ಮಾರ್ಗದರ್ಶನ, ಒಳ್ಳೆ ಡಿಸಿಷನ್ಸ್ ತಗೊಳ್ಳೋದು, ಅಥವಾ ನಮಗೊಂದು ಸಾಂತ್ವನ, ಸಮಾಧಾನ, ಒಂದೊಳ್ಳೆ ಮೋಟಿವೇಶನ್ ಸಿಗ್ತಿದೆ ಅಥವಾ ಒಂದೊಳ್ಳೆ ಪ್ರೇರಣೆ ಸಿಗ್ತಿದೆ ಅಂದಾಗ ಖಂಡಿತ ಅದನ್ನು ನೋಡೋದ್ರಲ್ಲಿ ಅರ್ಥ ಇದೆ. ಆ ಒಂದು ನಮ್ಮ ಒಂದು ಅಮೂಲ್ಯವಾದಂಥ ಒಂದು ಸಮಯವನ್ನು ಆ ಒಂದು ವಿಡಿಯೋಗಾಗಿರ್ಬೋದು ಅಥವಾ ಒಂದು ಮೋಟಿವೇಶ್ನಲ್ ಸ್ಪೀಚ್ಗಾಗಿರ್ಬೋದು ಕೊಟ್ಟು ಕೇಳ್ತಿದ್ದೀವಿ ಅಂದರೆ ನಮ್ಮ ಬದುಕಲ್ಲಿ ಅತ್ಯದ್ಭುತವಾದದ್ದು ಏನನ್ನೋ ಸಾಧಿಸಲಿಕ್ಕೆ ನಮಗೆ ಅದು ಪ್ರೇರಣೆ ಆಗಬೇಕು. ಮತ್ತು ನಮ್ಮ ಬದುಕಲ್ಲಿ ಅದು ಉತ್ತಮವಾದಂಥ ಬದಲಾವಣೆಗಳನ್ನು ತರಬೇಕು. ಒಳ್ಳೆ ಡಿಸಿಷನ್ಸ್ ತಗೊಂಡು ನಾವು ಎತ್ತರವಾದ ಮಟ್ಟಕ್ಕೆ ಏರಲಿಕ್ಕೆ ನಮಗೆ ಸಹಾಯ ಆಗಬೇಕು ಅಲ್ವಾ? ಮತ್ತು ದಿನದಿಂದ ದಿನಕ್ಕೆ ನಮ್ಮ ಬದುಕಲ್ಲಿ ಒಂದು ಒಳ್ಳೆ ಬೆಟರ್ ಲೈಫನ್ನು ಲೀಡ್ ಮಾಡುವಂತಾಗಬೇಕು. ಅಂದರೆ ನಮ್ಮ ಜೀವನ ಶೈಲಿ ಕೂಡ ನಮ್ಮ ಬದುಕಿನ ಪ್ರತಿಯೊಂದು ವಿಚಾರದಲ್ಲೂ ಅದ್ಭುತವಾದಂಥ ಒಂದು ಚೇಂಜಸ್ನ ನಾವು ಕಾಣುವಾಗಬೇಕು ಅಲ್ವಾ ಮೈ ಡಿಯರ್ಸ್? ಹಾಗಾಗಿ ನಾನು ಈ ಒಂದು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಏನಕ್ಕಂದರೆ, ಯಾಕೆ ನೋಡ್ತೀವಿ, ಏನಕ್ಕೆ ನೋಡ್ತೀವಿ, ಅದರಿಂದ ನಾವು ಏನೆಲ್ಲ ಪಡ್ಕೊಳ್ಬಹುದು ಅಂತ ನಾನು ಇದನ್ನು ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ಸಹಜವಾಗಿ ನೀವು ಯೋಚನೆ ಮಾಡಿ, ನಮಗೆ ಬೇಜಾರು, ನೋವು, ದುಃಖ, ಕಷ್ಟ ಅಂತ ಯಾರ ಹತ್ರ ಆದರೂ ಹೇಳ್ಕೊಂಡ್ರೆ ಆಡ್ಕೊಂಡು ನಗ್ತಾರೆ, ಒಂಥರ ಚುಚ್ಚು ಮಾತಾಡ್ತಾರೆ ಅಲ್ವಾ? ಎಲ್ಲರ ಮನೇಲೂ ಬೇಕಂದರೆ ಉಪ್ಪು ಸಿಗುತ್ತೆ, ಆದರೆ ಒಂದು ಸಮಾಧಾನ, ಸಾಂತ್ವನ ಸಿಗೋದು 10ಕ್ಕೆ ಒಂದು ಮನೇಲಿ ಮಾತ್ರ ಅಲ್ವಾ? 100ಕ್ಕೆ 10 ಮನೇಲಿ ಸಿಕ್ಕಿದ್ರೆ ಇನ್ನು 90 ಮನೇಲಿ ಸಿಗಲ್ಲ ಅಲ್ವಾ? ಹಾಗಾಗಿ ಸಹಜವಾಗಿ ನಮ್ಮ ನೋವನ್ನು ಕೇಳಿ ಇನ್ನೊಬ್ರು ಆಡ್ಕೊಂಡು ನಗೋದಕ್ಕಿಂತ ಒಂದು ವಿಡಿಯೋಯಿಂದ ನಾವು ನಮ್ಮ ಮನಸ್ಸಿಗೊಂದು ಸಮಾಧಾನ, ಸಾಂತ್ವನ, ಜೊತೆಗೆ ಒಂದು ಧೈರ್ಯ, ಆತ್ಮವಿಶ್ವಾಸ, ನಮ್ಮ ಮೇಲೆ ನಮಗೆ ನಂಬಿಕೆ, ಭರವಸೆ, ನಾವು ಏನನ್ನ ನಿರ್ಧಾರಗಳು ತಗೋಬೇಕು, ಹೇಗೆ ನಿರ್ಧಾರಗಳು ತಗೋಬೇಕು, ನಮ್ಮ ಜೀವನ ಶೈಲಿಯನ್ನು ಹೇಗೆ ಬದಲಾಯಿಸ್ಕೊಳ್ಬೇಕು, ನಾವು ಪಾಸಿಟಿವ್ ಲೈಫನ್ನು ಹೇಗೆ ಲೀಡ್ ಮಾಡಬೇಕು, ನಾವು ಎಷ್ಟು ಪಾಸಿಟಿವ್ ಆಗಿದ್ದರೆ ನಮ್ಮ ಲೈಫ್ ಡೇ ಬೈ ಡೇ ಹೇಗೆ ಯೂ ಟರ್ನ್ ತಗೊಳ್ಳುತ್ತೆ, ನಾವು ಹೇಗೆ ಒಳ್ಳೆ ಲೈಫನ್ನು ಲೀಡ್ ಮಾಡಬಹುದು ಅಂತೆಲ್ಲ ಅದರಿಂದ ಗೊತ್ತಾಗುತ್ತೆ ಅಲ್ವಾ? ಅಂದರೆ ಒಂದಷ್ಟು ವಿಚಾರಗಳು, ಒಳ್ಳೆ ವಿಚಾರಗಳು ನಮ್ಮ ಕಿವಿ ಮೇಲೆ ಸದಾ ಬೀಳ್ತಾ ಇರುವಾಗ ನಮ್ಮಲ್ಲಿ ಹೃದಯದ ಅಂತರ್ಯದಲ್ಲಿ ಒಂದು ಬದಲಾವಣೆ ಖಂಡಿತ ಸಾಧ್ಯ ಆಗುತ್ತೆ. ಹಾಗಾಗಿ ಮೈ ಡಿಯರ್ಸ್, ನಾನು ನಿಮ್ಮ ಜೊತೆ ಹೇಳೋದೇನೆಂದರೆ, ಖಂಡಿತ ನೀವು ಬದಲಾಗ್ತೀರಾ, ನಿಮ್ಗೆ ಒಳ್ಳೆಯದಾಗತ್ತೆ. ನಿಮ್ಮನ್ನು ನೀವು ನಂಬಿ ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಮ್ಮ ಒಂದು ವೀಡಿಯೋಸ್ಗಾಗಲಿ ಅಥವಾ ನಮ್ಮ ಒಂದು ಚಾನಲ್ಗಾಗಲಿ ನೀವು ಸ್ಪೆಂಡ್ ಮಾಡಿ ನೋಡ್ತಿದ್ದೀರಾ ಅಂದರೆ ಅದಕ್ಕೆ ಖಂಡಿತ ನಾನು ನಿಮ್ಗೆ ಅಭಾರಿಯಾಗಿರ್ತೇನೆ. ಯಾಕಂದರೆ ನನ್ನ ಕಡೆಯಿಂದ ನಿಮಗೇನಾದರೂ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಕೂಡ ನಿಮ್ಮ ಒಂದು ಪ್ರಾಬ್ಲಮ್ಸ್ ಸಾಲ್ವ್ ಆಗಿ ಒಂದು ಸಮಾಧಾನ, ಸಾಂತ್ವನ ಅಂತ ಸಿಕ್ಕಿ ಒಳ್ಳೆ ಡಿಸಿಷನ್ಸ್ ತಗೊಳ್ಳೋದಕ್ಕೆ ಹೆಲ್ಪ್ ಆಗಿ, ಅದರಿಂದ ಹೆಲ್ಪ್ ಆಗೋದಕ್ಕೇ ನಾನು ನಿಮ್ಮನ್ನು ಮೋಟಿವೇಟ್ ಮಾಡೋದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡ್ತಿದ್ದೀನಿ. Thank you. ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.